Audio Jungle.
ಅಕ್ಷರ ದಾಸೋಹ ಕಚೇರಿ ವತಿಯಿಂದಲೇ ಶಾಲಾ ಮಕ್ಕಳಿಗೆ ಶೇಂಗಾ ಚಿಕ್ಕಿ, ಬಾಳೆಹಣ್ಣು ಮತ್ತು ಮೊಟ್ಟೆಗಳನ್ನು ವಿತರಿಸುವ ಕಾರ್ಯವನ್ನು ಕೈಗೊಳ್ಳುವ ಮೂಲಕ ಶಿಕ್ಷಕರ ಬೋಧನೆಗೆ ಸಹಕಾರಿ ಹಾಗೂ ಮಾನಸಿಕ ಒತ್ತಡವನ್ನು ತಗ್ಗಿಸಬೇಕೆಂದು ಆಗ್ರಹಿಸಿ ತಾಲೂಕು ಪ್ರಾಥಮಿಕ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಶಿಕ್ಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಸರಸ್ವತಿ ಮಾತನಾಡಿ, ಈಗಾಗಲೇ ಶಾಲಾ ಮಕ್ಕಳ ಬಿಸಿಯೂಟ ಯೋಜನೆ ಕಾರ್ಯಕ್ರಮ ಅಕ್ಷರ ದಾಸೋಹ ಕಚೇರಿಯಿಂದ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ. ಇದೇ ನಿಟ್ಟಿನಲ್ಲಿ ಶಾಲಾ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ವಿತರಣೆ ಯೋಜನೆಯಡಿ ಶೇಂಗಾ ಚಿಕ್ಕಿ, ಬಾಳೆಹಣ್ಣು ಮತ್ತು ಮೊಟ್ಟೆಗಳನ್ನು ವಿತರಿಸುವ ಕಾರ್ಯ ಶಿಕ್ಷಕರ ಮೇಲೆ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಇದು ಮಕ್ಕಳ ಪಾಠ ಪ್ರವಚನಕ್ಕೆ ಅಡ್ಡಿಯಾಗುವ ಸಂದರ್ಭ ಎದುರಾಗಿದೆ. ಈ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ವಿತರಿಸಲು ಖಾಸಗಿ ಏಜೆನ್ಸಿಗೆ ಅಥವಾ ಸಗಟು ಪೂರೈಕೆದಾರರು ಅಥವಾ ಅಕ್ಷರ ದಾಸೋಹ ಕಚೇರಿ ವತಿಯಿಂದ ಅಕ್ಕಿ, ಬೇಳೆ, ಎಣ್ಣೆ ಸರಬರಾಜು ಮಾಡುವಂತೆ ಮೊಟ್ಟೆಯನ್ನು ಸಹ ಸರಬರಾಜು ಮಾಡುವ ವ್ಯವಸ್ಥೆಯನ್ನು ಕೈಗೊಂಡರೆ ಶಿಕ್ಷಕರಿಗೆ ಬಹುತೇಕ ಬೋಧನಾ ಸಮಯಕ್ಕೆ ಒತ್ತು ನೀಡಿದಂತಾಗುತ್ತದೆ. ಈ ನಿಟ್ಟಿನಲ್ಲಿ ಕ್ರಮವಹಿಸಬೇಕೆಂದು ಶಿಕ್ಷಕರು ಆಗ್ರಹಿಸಿದರು. ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಅನುದಾನಿತ ಶಾಲಾ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ವಿತರಣೆ ಯೋಜನೆ ಅಡಿಯಲ್ಲಿ ಎಲ್ಲ ಮಕ್ಕಳಿಗೆ ವಾರದಲ್ಲಿ 6 ದಿನ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ವಿತರಿಸುವ ಯೋಜನೆಯು ಅತ್ಯಂತ ಸೂಕ್ತವಾಗಿದ್ದು, ಮಕ್ಕಳ ದೈಹಿಕ, ಬೌದ್ಧಿಕ, ಮಾನಸಿಕ ವಿಕಸನಕ್ಕೆ ಪೂರಕವಾಗಿದೆ. ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಸಹಕಾರಿಯಾಗಿದೆ. ಈ ಉಪಕ್ರಮವನ್ನು ಸಂಘವು ಹೆಮ್ಮೆಯಿಂದ ಅಭಿನಂದಿಸುತ್ತದೆ. ಆದರೆ ಮುಖ್ಯ ಶಿಕ್ಷಕರ ಕಾರ್ಯನಿರ್ವಹಣೆ ಮೇಲೆ ಋಣಾತ್ಮಕ ಪರಿಣಾಮ ಉಂಟಾಗುತ್ತಿದೆ. ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ಖರೀದಿ ಮತ್ತು ಈ ಸಾಮಗ್ರಿಗಳ ದಾಸ್ತಾನು ಮಾಡುವಲ್ಲಿ ಸಮಸ್ಯೆಗಳು ಉಂಟಾಗುತ್ತಿವೆ. ಜಿಲ್ಲಾ ಕೇಂದ್ರ ನಗರಗಳನ್ನು ಹೊರತುಪಡಿಸಿ ಗ್ರಾಮೀಣ ಭಾಗದಲ್ಲಿ ಪ್ರತಿನಿತ್ಯವೂ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ ಖರೀದಿ ಲಭ್ಯವಿರುವುದಿಲ್ಲ. ಲಭ್ಯವಿದ್ದರೂ ಸಗಟು ವ್ಯಾಪಾರಕ್ಕಿಂತ ಹೆಚ್ಚಿನ ಬೆಲೆಯನ್ನು ನೀಡಿ ಖರೀದಿಸಬೇಕಾದ ಅನಿವಾರ್ಯತೆ ಇದೆ. ಅದೇ ರೀತಿ ಮೊಟ್ಟೆ, ಬಾಳೆಹಣ್ಣುಗಳ ದರವು ಬೇಡಿಕೆಗೆ ಅನುಗುಣವಾಗಿ ಪೂರೈಕೆ ಕೊರತೆಯಿಂದ ಸರ್ಕಾರ ನಿಗದಿಪಡಿಸಿದ ಗರಿಷ್ಠ ಬೆಲೆ ಒಳಗೆ ವಾಸ್ತವವಾಗಿ ಲಭ್ಯವಿರುವುದಿಲ್ಲ. ಮೊಟ್ಟೆ ದರವು ₹5.20 ನಿಗದಿಯಾಗಿದ್ದು, ಪ್ರತಿನಿತ್ಯ ಕನಿಷ್ಠ ದರವು ₹5.40ಯಿಂದ ₹6.60ವರೆಗೂ ಇರುತ್ತದೆ. ಇದರಿಂದ ಉಂಟಾಗುವ ವ್ಯತ್ಯಾಸವನ್ನು ಶಿಕ್ಷಕರೇ ಭರಿಸಬೇಕಾಗಿದೆ. ಹಾಗೆಯೇ ವಾಸ್ತವವಾಗಿ ಬಾಳೆಹಣ್ಣಿನ ಬೆಲೆಯು ಕೆಜಿಗೆ 90 ರೂಪಾಯಿಯಿಂದ 120 ರೂಪಾಯಿಗಳಾಗಿರುತ್ತದೆ. ಇದರಿಂದ ಎರಡು ನಿಗದಿತ ಗುಣಮಟ್ಟದ ಬಾಳೆಹಣ್ಣುಗಳು ಖರೀದಿ ಸಾಧ್ಯ ಇರುವುದಿಲ್ಲ ಎಂದರು. ಮೊಟ್ಟೆ, ಬಾಳೆಹಣ್ಣನ್ನು ಶಾಲೆಯಲ್ಲಿ ದಾಸ್ತಾನು ಮಾಡಲು ಅಗತ್ಯ ವ್ಯವಸ್ಥೆ ಇರದೇ ಇರುವುದರಿಂದ ಒಮ್ಮೆ ಸಗಟಾಗಿ ಖರೀದಿಸಿ ದಾಸ್ತಾನು ಮಾಡಲು ಸಾಧ್ಯವಿರುವುದಿಲ್ಲ. ಇದರಿಂದ ನಿತ್ಯವೂ ಖರೀದಿ ಪ್ರಕ್ರಿಯೆಯಿಂದ ಶಿಕ್ಷಕರಿಗೆ ಅಧಿಕ ಹೊರೆಯಾಗುತ್ತದೆ. ಈ ಯೋಜನೆಗಳಿಗೆ ಪ್ರತ್ಯೇಕ ಖರೀದಿ ವಿತರಣೆ ವಹಿ, ಮಕ್ಕಳಿಂದ ಸ್ವೀಕೃತಿ, ಆನ್ಲೈನ್ನಲ್ಲಿ ಇಂಡೀಕರಿಸುವ ಕಾರ್ಯಗಳು ಮುಖ್ಯ ಶಿಕ್ಷಕರಿಗೆ ದಿನದ ಕನಿಷ್ಠ 1 ಗಂಟೆಯ ಬೋಧನಾ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಇದರಿಂದ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಿನ್ನಡೆಯಾಗುತ್ತಿದೆ ಎಂದು ಶಿಕ್ಷಕರು ಬಿಇಒ ಅವರಲ್ಲಿ ಸಮಸ್ಯೆ ಹೇಳಿಕೊಂಡರು.
ಹೆಚ್ಚಿನ ವ್ಯವಸ್ಥೆಯನ್ನ
ಇದರಿಂದ ತೊಂದರೆ ಆಗ್ತಾ ಇದೆ ಮಕ್ಕಳ ಶೈಕ್ಷಣಿಕ ವ್ಯವಸ್ಥೆ ಮೇಲೆ. ಹಾಗೆಯೇ ದಿನದಿಂದ ದಿನಕ್ಕೆ ಆನ್ಲೈನಲ್ಲಿ ಶೈಕ್ಷಣಿಕವಾಗಿ ಇನ್ನು ಹಿಂದೀಕರಿಸುವಂಥ ಕೆಲಸ ಕಾರ್ಯಗಳು ಮುಖ್ಯ ಶಿಕ್ಷಕರಿಗೆ ಉಂಟಾಗ್ತಾ ಇದೆ. ಹಾಗೆಯೇ ಮುಖ್ಯ ಶಿಕ್ಷಕರಿಗೆ ಜೇಬಿಗೆ ಹೊರೆಯಾದಂತೆ, ಕೈಗೂ ಹೊರೆಯಾದಂತೆ, ಹಾಗೆ ಅವರ ಆರೋಗ್ಯದ ಮೇಲೂ ಕೂಡ ಹೆಚ್ಚಿನ ಪರಿಣಾಮವನ್ನು ಇತ್ತೀಚಿನ ದಿನಗಳಲ್ಲಿ ಉಂಟಾಗ್ತಾ ಇದೆ. ಇದರಿಂದ ಈ ಎಲ್ಲ ಕಾರಣಗಳನ್ನು ಪರಿಗಣಿಸಿ ನಮ್ಮ ಸರ್ಕಾರವು ಏನು ವ್ಯವಸ್ಥೆ ಇದೆ ಅದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಈ ಒಂದು ಮೊಟ್ಟೆ ಮತ್ತು ಶೇಂಗಾ ಚಿಕ್ಕಿ, ಬಾಳೆಹಣ್ಣನ್ನ ಸರಬರಾಜು ಮಾಡುವಂತಹ ವ್ಯವಸ್ಥೆಯನ್ನ ಯಾವುದು ಸಗಟು ವ್ಯಾಪಾರಸ್ಥರಿಗೆ ಅಥವಾ ಈಗಾಗಲೇ ಅಕ್ಷರದಾಸೋಹ ಕಚೇರಿಯಿಂದ ಅಕ್ಕಿ, ಬೇಳೆ, ಎಣ್ಣೆ ವಿತರಿಸುವಂತಹ ಒಂದು ಸರಬರಾಜು ಮಾಡುವಂಥ ವ್ಯವಸ್ಥೆ ಜೊತೆಗೆ ಈ ಶೇಂಗಾ ಚಿಕ್ಕಿ, ಮೊಟ್ಟೆ, ಬಾಳೆಹಣ್ಣನ್ನ ವಿತರಿಸುವಂತಹ ಅಥವಾ ಸರಬರಾಜು ಮಾಡುವಂತಹ ವ್ಯವಸ್ಥೆಯನ್ನ ಒಂದು ಕ್ರಮವನ್ನ ಜರುಗಿಸ್ಕೊಡ್ಬೇಕು. ಶಾಲಾ ಶೈಕ್ಷಣಿಕ ಮಟ್ಟ, ಗುಣಮಟ್ಟ ಹೆಚ್ಚಿಸುವಂತೆ ಗಮನವನ್ನು ಹರಿಸಬೇಕು ಅಂತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹಾಗೂ ತಾಲೂಕಿನ ಸಮಸ್ತ ಶಿಕ್ಷಕರ ಪರವಾಗಿ ಈ ಒಂದು ಮನವಿನ ಮಾನ್ಯ BO sir ಅವರಿಗೆ ಈ ದಿನ ನೀಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ಉಪಾಧ್ಯಕ್ಷೆ ಮಮತಾ, ಮಂಜೇಗೌಡ HV, Manjegowda BJ, Keshavamurthy, Sumitra, Jayamma, Nagamma, Jayamma, Chandregowda, Mahesh, Nagendra, Nagaraj, Geetanjali, Lokesh ಐಕೆ ಇತರರು ಉಪಸ್ಥಿತರಿದ್ದರು. ವಿರೂಪಾಕ್ಷ PB, TV 46 Malenadu news, Arakalagudu.